ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ. SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನೀಗ ಹೇಳಲಿಕ್ಕೆ ಹೊರಟಿರೋ ವಿಚಾರ ಏನು ಅಂತಂದ್ರೆ, ಕಳೆದ ವರ್ಷ 2023ರಲ್ಲಿ ಮಳವಳ್ಳಿ ತಾಲೂಕಿನ ತಳಗವಾದಿ ಏಕಲವ್ಯ ಶಾಲೆ ಬಗ್ಗೆ ಒಂದು ಸುದ್ದಿ ಮಾಡಿದ್ದೆ, ಕೋಳಿ ಫಾರಂ ಶಾಲೆ ಅಂತ. ಆ ಸುದ್ದಿನ ನೀವು ನೋಡಿದ್ರಿ, ನನ್ನ ಯೂಟ್ಯೂಬ್ ಚಾನಲ್ ಮಾಡಿದ್ದೆ, ಮತ್ತೆ ನಮ್ಮ ಪರ್ವಾ ಟಿವಿ ಚಾನಲ್ ಕೂಡ ಇದ್ರ ಬಗ್ಗೆ ಸುದ್ದಿ ಮಾಡಿಸಿದ್ವು. ಸುದ್ದಿ ಮಾಡಿದ ನಂತರ ಏನಾಯ್ತು ಅಂತಂದ್ರೆ, ನಾನು ಮುಂದುವರೆದು ಮಳವಳ್ಳಿಯ BEO ಮತ್ತೆ ಮಂಡ್ಯದ DDPI ಅವ್ರಿಗೆ ಪತ್ರ ಬರೆದಿದ್ದೆ. ನೋಡಿ, ಈ ರೀತಿ ಒಂದು ಕೋಳಿ ಫಾರಂ ಶಾಲೆಯಲ್ಲಿ, ಕೋಳಿ ಫಾರಂ ಕಟ್ಟಡದಲ್ಲಿ ಶಾಲೆ ನಡೆಸ್ತಾ ಇದಾರೆ ಅಂತ. ಆದ್ರೆ ಅವ್ರು ಯಾವುದೇ ರೀತಿಯ ಕ್ರಮ ಕೈಗೊಳ್ಳಿಲ್ಲ. ಇದು ನಮ್ಮ ಕೆಟ್ಟ ವ್ಯವಸ್ಥೆಗೆ, ಒಂದು ಭ್ರಷ್ಟ ವ್ಯವಸ್ಥೆಗೆ ಹಿಡಿದ ಕೈಗನ್ನಡಿ. ಆದ್ರೆ ನಾನು ಅಷ್ಟಕ್ಕೆ ಸುಮ್ಮನಾಗ್ಲಿಲ್ಲ. ಏನಕ್ಕೆ ಅಂದ್ರೆ, ಒಂದು ಸುದ್ದಿ ಮಾಡಿ ಆ ಸುದ್ದಿನ ಯಾರ ಅಣಕಿಸ್ಕೊಂಡ್ರೆ ನಮ್ಮ ಒಂದು ಸ್ವಾಭಿಮಾನನು ಕೆಣಕ್ದಂಗಾಗತ್ತೆ. ಯಾಕೆಂದ್ರೆ ಒಂದು ಸುದ್ದಿ ಮಾಡಿ ಆ ಸುದ್ದಿಗೆ ಒಂದು ಒಳ್ಳೆ ಫಲಶ್ರುತಿ ಸಿಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಹೋರಾಟ ಮಾಡಿದೆ. ನಾನು ನಂತರ ಮುಂದುವರೆದು ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗ ಮತ್ತು ರಾಷ್ಟ್ರೀಯ ಮಕ್ಕಳ ಹಕ್ಕುಗಳ ಆಯೋಗಕ್ಕೆ ಪತ್ರ ಬರೆದೆ. ಆ ತಕ್ಷಣನೇ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದವರು ಒಂದು ಪ್ರಕರಣ ದಾಖಲಿಸಿಕೊಂಡು ವಿಚಾರಣೆ ಮಾಡಿ ಆ ಶಾಲೆಗೆ ಒಂದು ನವೀಕರಣದ ಒಂದು ಲೈಸೆನ್ಸ್ ಸಿಗದಂಗೆ ಮಾಡಿದ್ರು. ಆ ಕಾರಣಕ್ಕೋಸ್ಕರ ಆ ಶಾಲೆಯ ಆಡಳಿತ ಮಂಡಳಿಯವರು ಹೊಸ ಒಂದು ಕಟ್ಟಡನ ನಿರ್ಮಾಣ ಮಾಡಿದ್ದಾರೆ ತಳಗವಾದಿಯಲ್ಲಿ. ಆ ಶಾಲೆನೂ ಕೂಡ ನೀವು ನೋಡ್ತಾ ಇದ್ದೀರಿ. ಸ್ನೇಹಿತರೆ, ಏಕಲವ್ಯ ಶಾಲೆಯ ಮುಖ್ಯ ಶಿಕ್ಷಕರು ಏನ್ ಹೇಳ್ತಾರೆ ಅಂತ ನೀವೇ ಕೇಳಿಸ್ಕೊಳ್ಳಿ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ನಿಮ್ಮ ಹೆಸರು ಸರ್?
ಸಿದ್ದರಾಜು ಸಿ ಅಂತ. ನಾನು ಏಕಲವ್ಯ ಶಾಲೆಯಲ್ಲಿ ಹೆಡ್ ಮಾಸ್ಟರ್ ಆಗಿ 2010ರಿಂದಲೂ ಸೇವೆ ಸಲ್ಲಿಸ್ಕೊಂಡು ಬಂದಿದ್ದೀನಿ ಸರ್.
ಸರ್, ಈ ನಿಮ್ಮ ಶಾಲೆ ಸರ್ ಮೊದಲು ಎಲ್ಲಿತ್ತು ಸರ್?
ಮೊದಲು ನಮ್ಮ ಶಾಲೆಯಲ್ಲಿ ಬಾಡಿಗೆ ಬಿಲ್ಡಿಂಗಲ್ಲಿ ಇಲ್ಲಿ ನಡೀತಿತ್ತು ಸರ್. ಇಲ್ಲೇ ಈ ಸೈಡಲ್ಲಿ ದತ್ತಿ ಕೃಷ್ಣಗೌಡರವರ ಜಾಗದಲ್ಲಿ ಬಾಡಿಗೆಯಲ್ಲಿ ನಡೀತಿತ್ತು. ಇದು ಶಿಥಿಲೀಕರಣಗೊಂಡ ತಕ್ಷಣ ನಾವೊಂದು 3 ವರ್ಷ ಅಲ್ತಿಗೆ ನಾವು ಒಂದು ಕೋಳಿ ಫಾರ್ಮಲ್ಲಿ, ಪಕ್ಕದಲ್ಲಿರೋ ಕೋಳಿ ಫಾರ್ಮಲ್ಲಿ ಅದನ್ನೇ ನಾವು ಪಾಠ ಥರ ಮಾಡ್ಕೊಂಡು ಅಲ್ಲಿ ಕ್ಲಾಸ್ ನಡೆಸ್ತಿದ್ವಿ. ಉದ್ದೇಶ ಏನಪ್ಪ ಅಂತಂದರೆ, ಇಲ್ಲಿಂದ ಓದಿರೋ ಮಕ್ಕಳಿಗೆ TC ಆಗಲಿ ಇನ್ನೊಂದಲ್ಲಿ ತೊಂದರೆ ಆಗಬಾರ್ದು, ಸ್ಕೂಲ್ ಮುಚ್ಚಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಬಿಲ್ಡಿಂಗ್ ಬಿದ್ದೋದಕ್ಕೆ ಪಕ್ಕದಲ್ಲಿರೋ ಕೋಳಿ ಫಾರ್ಮಲ್ಲಿ ಅದನ್ನು ಆಲ್ಟ್ರೇಟ್ ಮಾಡಿ ಅಲ್ಲಿ ನಾವು ಶಾಲೆ ನಡೆಸ್ತಿದ್ವಿ. ನಾವು ಶಾಲೆ ನಡೆಸ್ತಿರ್ಬೇಕಾದ್ರೆ ಅಲ್ಲಿ ಸ್ವಲ್ಪ ವಾತಾವರಣ ಅಷ್ಟು ಚೆನ್ನಾಗಿರಲಿಲ್ಲ. ನಾವು ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಏನೋ ನಡೆಸ್ತಾ ಇದ್ವಿ. ಈಗ ನಮ್ಮ TV Suresh Babu sir ಅವರು ಕಂಪ್ಲೀಟ್ ಆದ ಮೇಲೆ ನಮ್ಮ ಶಾಲೆಗೆ ಬಂದರು. ನಮ್ಮ ಶಾಲೆಗೆ ಬಂದರು, ವೀಡಿಯೋ ಮಾಡಿ ನಮ್ಮನ್ನೆಲ್ಲ ತರಾಟೆ ತಗೊಂಡು, ನಮ್ಮ ಆಡಳಿತ ಮಂಡಳಿ ತರಾಟೆ ತಗೊಂಡು, ಮಕ್ಳಿಗೆ ಇಷ್ಟು ಅನ್ಯಾಯ ಆಗ್ತಿದೆಲ್ಲ, ಇಷ್ಟಲ್ಲಿ ಇಂಥಲ್ಲಿ ಮಾಡ್ತಾ ಇದ್ದಾರಲ್ಲ ನೀವು ಅಂತ ಹೇಳಿದಾಗ ನಾವು ಹೇಳಿದ್ವಿ, 2 ವರ್ಷ ಆಳ್ತಿಗೆ ತಾತ್ಕಾಲಿಕ ಬಂದಿದ್ದೀವಿ ಸರ್, ಬಿಲ್ಡಿಂಗ್ ಮಾಡ್ಕೊಂಡು ಹೋಗ್ತೀವಿ ಸರ್ ಅಂತ.
ನಾವು ಆಮೇಲೆ ಇವರು ಮಕ್ಕಳ ಆಯೋಗಕ್ಕೆ ನಮ್ಮ ಅಲ್ಲಿ ಶಿಕ್ಷಣ ಇಲಾಖೆ ಕಂಪ್ಲೇಂಟ್ ಮಾಡಿದ್ರು, DDPI complaint ಮಾಡಿದ್ರು, ನಮಗೆ ರಿನ್ಯೂವಲ್ನ ಸ್ಟಾಪ್ ಮಾಡಿಬಿಟ್ರು. ಅಷ್ಟೇ ಇವರು ಸುಮ್ಮನೆ ಕೂರಿಲ್ಲ ಸುರೇಶ್ ಸರ್ ಅವರು. ಮಕ್ಕಳ ಆಯೋಗ ಸಹ ಅದು ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ರು. ಕಂಪ್ಲೇಂಟ್ ಮಾಡಿದ್ಮೇಲೆ ನಾವು ಎಚ್ಚೆತ್ಕೊಬಿಟ್ವಿ, ಇನ್ನು ಹಂಗೆ ಇಲ್ಲೇ ನಡೆಸ್ಕೊಂಡು ಹೋದ್ರೆ ನಾವು ತೊಂದರೆ ಆಗ್ಬಿಡುತ್ತೆ, ನಾವು ಒಂದು ಯಾವ್ದಾದ್ರು ಮಾಡಿ ಒಂದು ಕಟ್ಟಡ ಕಟ್ಟಬೇಕು ಅಂತೇಳಿ ನಾವು ಆಡಳಿತ ಮಂಡಳಿ ಸೇರಿ ನಾನು ಆಡಳಿತ ಮಂಡಳಿಗೆ ಪ್ರಸ್ತಾವನೆ ಸಲ್ಲಿಸಿದೆ. ಆಗ ಎಲ್ಲ ಆಡಳಿತ ಮಂಡಳಿ ಎಚ್ಚೆತ್ಕೊಂಡು ಒಂದು ಇದೇ ನಮ್ಮ ಈ ನಾವು ಎಲ್ಲಿ ಕ್ಲಾಸ್ ನಡೆಸಿದ್ವಿ ಅದೇ ಜಾಗವನ್ನು ಖರೀದಿ ಮಾಡಿ ಲೀಸ್ಗೆ 35 ವರ್ಷಕ್ಕೆ ಲೀಸ್ಗೆ ಮಾಡಿ ಆ ಜಾಗ ತಗೊಂಡು ಅಲ್ಲಿ ಒಂದು ಕೆಳಗಡೆ ಫ್ಲೋರ್ ಕಟ್ಟಿದ್ವಿ ನಾವು.
ಹ್ಮ್.
ಇದು ನಮಗೆ ಜಾಗ ಸಾಕಾಗ್ತಿಲ್ಲ. ಮತ್ತು ಸುರೇಶ್ ಬಾಬು ಅವರು ಬಂದು ಇದರಲ್ಲಿ ಜಾಗ ಸಾಕಾಗುತ್ತೆ ಅಂದಾಗ ಮೇಲೆ ಕಟ್ಟಕ್ಕೆ ನಾವು ಸ್ಟಾರ್ಟ್ ಮಾಡಿದ್ವಿ. ಈಗ ನಾವು ಇಲ್ಲಿ ಕಟ್ಟಿ ನಾವು ಆಡಳಿತ ಮಂಡಳಿಯವರೆಲ್ಲ ಸೇರಿ ಅಮೌಂಟ್ ಹಾಕಿ ಕಟ್ಟಿದಂಥ ಬಿಲ್ಡಿಂಗ್ ಇದು. ಮತ್ತು ಮೇಲೆ ಕಟ್ಟಕ್ಕೆ ನಮಗೆ ಇದಕ್ಕೆ ಸಾಲ ತೀರ್ಸೋಕ್ಕೆ ಕಷ್ಟ ಆಗಿ ಮೇಲಕ್ಕೆ ಆ ಹಂತಕ್ಕೆ ತಂದು ನಿಲ್ಲಿಸಿದ್ವಿ ಸರ್ ನಾವೀಗ. ಇಲ್ಲ ನಾವು ಹಾಂ
ಸರಿ ಸರ್, ಇವಾಗ ನಾವೀಗ ನಾನೇ ಸುದ್ದಿ ಮಾಡಿದ ವಿಚಾರ ಎಲ್ಲ ನಿಮಗೆ ಸಾಕಷ್ಟು ತೊಂದರೆ ಆಗಿರ್ಬೋದು.
ಎಸ್ ಸರ್. ತೊಂದರೆ ಅನ್ನೋಕ್ಕಿಂತ ಹೆಚ್ಚಾಗಿ ಸಹ ನಮ್ಗೆ ಎಚ್ಚೆತ್ತಿಸ್ರಿ ಅಷ್ಟೇ.
ಹ್ಮ್ ಹ್ಮ್.
ಇಲ್ಲ ನೀವು ಆ ಥರ ನೀವು ಎಚ್ಚೆತ್ತಿಸಿದ್ರೆ ಇನ್ನೊಂದಿನ ಅದು ಮಕ್ಕಳ ಮೇಲೆ ಅದು ಏನಾದ್ರು ದುಷ್ಪರಿಣಾಮ ಬೀರೋಂಥ ಸಂದರ್ಭ ಆಗ್ತಿತ್ತು ಅನಿಸುತ್ತೆ.
ಈಗ ಸರ್, ಈಗ ನಾನು ವರದಿಗಾರನಾಗಿ ನನ್ನ ಕರ್ತವ್ಯ ಮಾಡಿದೆ.
ಸದ್ಯಕ್ಕೆ ನೀವು ಬಂದಿದ್ದೇ ನಮಗೆ ಒಳ್ಳೇದಾಯ್ತು ಅನ್ಸುತ್ತೆ ಸರ್. ಹೌದು ಸರ್,
ನಮ್ಮ ಪರ್ವ ಟಿವಿಲೂ ಕೂಡ ಈ ಒಂದು ವಿಚಾರ ಪ್ರಸಾರ ಆಗಿತ್ತು.
ಹೌದು ಸರ್, ಖಂಡಿತ
ಈ ಕಾರಣಕ್ಕೋಸ್ಕರ ನಮ್ಮ ಮೇಲೆ ನಿಮಗೆ ಯಾವುದೇ ಥರ ಅಸಮಾಧಾನ, ಆಕ್ರೋಶ ಅನ್ನೋದು ಇಲ್ವಾ ಸರ್?
ಸರ್. ನಮಗೆ ಅಸಮಾಧಾನ ಆಕ್ರೋಶ ಅನ್ನೋದು ಹೆಚ್ಚಾಗಿ ನಮ್ಮ ಬದಲಾವಣೆ ಕಂಡಿದ್ದೀವಿ ಸರ್ ನಿಮ್ಮಿಂದ.
ಹ್ಮ್
ನಮಗೇನು ನಿಮ್ಮ ಮೇಲೆ ಕೋಪನೇ ಇಲ್ಲ, ಯಾವಾಗಲೂ ನನ್ನ ಮೇಲೆ ನಾನು ಕೋಪ ತೀರ್ಸ್ಕೋಬೇಕು ಅಂತ ನನಗೆ ಅನ್ನಿಸ್ತಾನೆ ಇಲ್ಲ. ಯಾಕೆಂದರೆ ನಾವು ಇನ್ನೂ ಅಲ್ಲೇ ಇನ್ನೂ ಮೂಡತ್ತಲ್ಲೇ ಒಳಗ್ಬಿಡ್ತಿದ್ವಿ, ಮಕ್ಳಿಗೆ ಅನ್ಯಾಯದಲ್ಲೇ ತೊಡಗಿಸ್ಬಿಡ್ತಿದ್ವಿ.
ಹ್ಮ್.
ಸದ್ಯಕ್ಕೆ ನೀವು ಬಂದು ನಮ್ಗೆ ಈ ಬಿಲ್ಡಿಂಗ್ ಆಗಿ ಸಂಪೂರ್ಣ ನೀವೇ ಕಾರಣ. ನೀವು ಇನ್ನು ಬಂದಿಲ್ಲ ಅಂದ್ರೆ ಇನ್ನೊಂದು 2 ವರ್ಷ ಅಲ್ಲೇ ತಳ್ಬಿಡ್ತಿದ್ವಿ. ಸದ್ಯಕ್ಕೆ ನೀವು ಬಂದ ಮೇಲೆ ನಾವು ಈ ಹೊಸ ಬಿಲ್ಡಿಂಗ್ಗೆ ನಮ್ಮ ಸ್ವಂತ ಕಟ್ಟಡ 91 ಎಲ್ಲಿ ಓಪನ್ ಮಾಡಿದ್ವಿ ಅದೇ ಜಾಗದಲ್ಲಿ ಸ್ವಂತ ಕಟ್ಟಡಗಳಿಗೆ ಅನುಕೂಲ ಆಯ್ತು ನಮಗೆ.
ಓಕೆ ಸರ್, ಧನ್ಯವಾದ.
ಸೂಪರ್
ನೋಡ್ರಲ್ಲ ಸ್ನೇಹಿತರೆ, ನಿಮ್ಗೆ ಇನ್ನೂ ಒಂದು ವಿಚಾರ ಹೇಳ್ತೀನಿ. ನನ್ನನ್ನ ಆಗಸ್ಟ್ 15ರಂದು ಒಂದು ಬನ್ನಿ ನಮ್ಮ ಶಾಲೆಗೆ ಅಂತ ಕರೆದಿದ್ರು. ಏನ್ ವಿಚಾರ ಕರೀತಾ ಇದಾರೆ ಅಂತ ನನಗೂ ಗೊತ್ತಿರಲಿಲ್ಲ. ಆದ್ರೆ ಎಲ್ಲೋ ಮೋಸ್ಟ್ಲಿ ಅವರು ಹೊಸ ಕಟ್ಟಡ ಕಟ್ಟಿದ್ರಲ್ಲ, ಆ ಶಾಲೆದು ಒಂದು ವಿಡಿಯೋ ಮಾಡ್ಲಿ, ಒಂದು ಸುದ್ದಿ ಮಾಡ್ಲಿ ಅನ್ನೋ ಕಾರಣಕ್ಕೋಸ್ಕರ ಕರೆದಿರ್ಬೋದು ಅಂತ ನಾನು ಆ ಶಾಲೆಗೆ ಹೋಗಿದ್ದೆ. ಆದ್ರೆ ಅನಿರೀಕ್ಷಿತವಾಗಿ ಅವರು ನನ್ನ ಕೈಲಿ ಧ್ವಜಾರೋಹಣ ಮಾಡಿಸಿದ್ರು. ನನಗೆ ಆ ದಿನ ಒಂದು ತುಂಬಾ ಖುಷಿ ಆಯ್ತು.
ಇಂದು ನಮ್ಮ ಶಾಲೆಯಲ್ಲಿ 78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದು, ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಸರ್, ಬನ್ನಿ ಸರ್, ಬನ್ನಿ ಮೇಡಮ್, ಬನ್ನಿ ಸರ್. ಕಾಸನ್ನು ಕೊಡು, ನಿಂತ್ಕೊ ಹಂಗೆ. ಸರ್ ಪುಟ್ಟ ಕವರ್ ಆಗ್ತಿದ್ಯಾ?
ಸರ್.
ಬನ್ನಿ ಸರ್, ಬನ್ನಿ ಬನ್ನಿ ಸರ್. ವರ್ಷ ವರ್ಷ ಮಾಡ್ತಿರ್ತಾರೆ, ಮಾಡಿ ಸರ್.
ಏ ಎಳಿಯದೆ.
ಹಾಂ ಪುಟ್ಟ ಆಯ್ತಿದೆಯಾ?
Yes sir.
ಕಾಸನ್ ಕೊಡು, ಕಾಸನ್ ಕೊಡು, ಕಾಸನ್ ಕೊಡು.
President sir.
ಕೊಡು.
National service national anthem begin.
ಪತ್ರಕರ್ತನಾದದ್ದು ಕೂಡ ಒಂದು ಸಾರ್ಥಕ ಆಯಿತು ಅಂತ ನನ್ನ ಮನಸ್ಸಿಗಸ್ತು. ಧನ್ಯವಾದ ಸ್ನೇಹಿತರೆ. ಇದೇ ರೀತಿ ವಿಶೇಷ ಸ್ಟೋರಿಗಳನ್ನ ನಿಮಗೆ ಕೊಡ್ತಾ ಇರ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಧನ್ಯವಾದ ಸ್ನೇಹಿತರೆ.